ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ವೆಂಕಟೇಶ್ ಅಣ್ಣವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ Mudiyanuru ಗ್ರಾಮಸ್ಥರಿಂದ ಸನ್ಮಾನವನ್ನು ಮಾಡಲಾಗಿದೆ. ಅದೇ ರೀತಿಯಾಗಿ ಕೋಲಾರದ ಜಿಲ್ಲಾ ತಿಗಳ ಉಪಾಧ್ಯಕ್ಷರಾದಂಥ ಶಂಕರಪ್ಪನವರು ಬಂದಿದ್ದಾರೆ.
ಹಲೋ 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 ఉందప్ప నడుస్తా ఉంది.
ಜಾಗ ಇಲ್ಲ వాళ్ళకి వేసే వాళ్ళకి
ನಮ್ಮ ಮುಳಬಾಗಿಲು ವನ್ನಿ ಕುಲ ಕುಲದ ಯಜಮಾನರಾದಂಥ ಸುಬ್ರಹ್ಮಣ್ಯಪ್ಪನವರು ಬಂದಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತ.
ಶಾಲು ಶಾಲು ಏನ ಏ ರಂಜಿತ್ ಇರ ನಾ తీసుకున్నా శంకరಣ್ಣ.
ಹಲೋ, ನಮ್ಮ ಕುಲದ ಗಣಾಚಾರರಾದಂಥ ಶಂಕರಪ್ಪನವರು ಬಂದಿದ್ದಾರೆ.
ఓ యాదో ప్రోగ్రామ్ ఎరగైతా ఉంది రండి.
ಕೋರ್ತಾ ಇದ್ದೇವೆ.
ಹ್ಮ್
ಅದೇ ರೀತಿಯಾಗಿ ನಮ್ಮ ರಾಜಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ರಾಜೇಶ್ ಅಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಹ್ಮ್ ಹ್ಮ್
ಎಸ್ ತಗೊಂಡು ಅದೇ ರೀತಿಯಾಗಿ ನಮ್ಮ ನಮ್ಮ ಟೈಲ್ ಶಂಕರಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ
ಹ್ಮ್ ಹ್ಮ್ ಇರಿ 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 ಒಂದು ನಿಮಿಷ. ನಾ ಏನ
ಇರೋಣ.
ಹನುಮಂತ ಮೇಸ್ತ್ರಿ ಹನುಮಂತ ಅವರು ಹೇಳಿದ್ದೀವಿ.
ಹ್ಮ್
ಜೈ ಜೈ ಶಂಕರಣ್ಣವರು.
ಹ್ಮ್ ಶಂಕರಣ್ಣ ಅವರು.
ಇನ್ನೊಬ್ಬರು ನಮ್ಮ ಸುಬ್ರಹ್ಮಣ್ಯಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಏಯ್ ಏನ ಹ್ಮ್ ಹ್ಮ್ ಇಲ್ಲಿ ಇಲ್ಲಿ
ಹಿಂಗೆವ್ರಪ್ಪ ಉಣ್ಣೆ ಉಂಡು ಹಿಂಗ ಉಂಡಾರ
ಹ್ಮ್
ಇದೆ ಇದೆ ಸ್ವಲ್ಪ ಮಣೆ
ಹಿಂಗಾರ ಏನಣ್ಣ?
ಸೆಟ್ಲ್ಮೆಂಟ್ ಮಣಿ.
ಮಣಿ ಮಣಿ ಮಣಿ
ಹಾ, ಸೆಟ್ಲ್ಮೆಂಟ್ ಮಣಿ.
కూడా లేదు వాళ్ళకి.
ಚಲ್ಪತಿ
ನಾ ಸುಡು ಹಿಂಗಾರ.
ఇందా ఇచ్చండి చూడు. ఇంకెవరో చూడే, ఇంకెవరో ఉంటే చెప్పండి నువ్వు.
ಸೂಪರ್.
ಮುಳಬಾಗಿಲು ತಾಲೂಕು Mudiyanuru ಗ್ರಾಮದಲ್ಲಿ ಮೂರನೇ ವರ್ಷದ ಕರಗ ಮಹೋತ್ಸವವನ್ನು ಏರ್ಪಡಿಸಿದ್ದೀವಿ. ಇದೇ ರೀತಿ ಎರಡು ವರ್ಷ ನಾವು ಕೆಂಚನಹಳ್ಳಿ ಮತ್ತು ನಮ್ಮೂರಲ್ಲಿ ಕರಗ ಮಹೋತ್ಸವ ನಡೆಸಿದ್ವಿ. ಇದು ಮೂರನೇ ವರ್ಷ. ಈ ಒಂದು ಕರಗ ಮಹೋತ್ಸವಕ್ಕೆ ವನ್ಯಕುಲದ ಸಂಘದ ತಾಲೂಕಿನ ಅಧ್ಯಕ್ಷರು ಹಾಗೂ ಇಡೀ ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ವೆಂಕಟೇಶಣ್ಣವರ ತಂಡ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಜಿಲ್ಲಾಧ್ಯಕ್ಷ.
ನಮಗೆ ತುಂಬಾ ಸಂತೋಷ ಆಯಿತು. ಮಳೆ ಬಂತು, ಬರ್ತಾರೋ ಇಲ್ವೋ ಅನ್ನೋ ಒಂದು ಇದಿತ್ತು. ಆದರೂ ಸಹ ಎಷ್ಟೇ ಮಳೆ ಬಂದರೂ ಸಹ ಸಕಾಲಕ್ಕೆ ಈ ಒಂದು ದ್ರೌಪದಿ ದೇವಿಯ ಒಂದು ಕೃಪೆ ಅವರ ಮೇಲೆ ಇರಲಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೆಲ್ಲರಿಗೂ, ಅವ್ರಿಗೂ ಮತ್ತು ಅವರ ತಂಡಕ್ಕೆ ಆ ಮಹಾತಾಯಿ ಅಷ್ಟ ಐಶ್ವರ್ಯ ದೀರ್ಘ ಆಯುಸ್ಸನ್ನ ದಯಪಾಲಿಸಲಿ ಅಂತ ಹೇಳ್ತಾ ಈ ಒಂದು ಚಿಕ್ಕ ಕಿರುಕಾಣಿಕೆಯೊಂದಿಗೆ ಅವರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಒಂದು ಕರಗ ಮಹೋತ್ಸವ Mudiyanuru ಗ್ರಾಮಸ್ಥರು ಮತ್ತು ವನ್ಯಕುಲದ ಗ್ರಾಮಸ್ಥರು ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಜನ ಸಹಾಯ ಮಾಡಿದ್ದಾರೆ. ಬೇರೆ ಊರಿನವರು ಸಹ ಇಂಥ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದ್ದಾರೆ. ಅವರಲ್ಲಿ ನಮ್ಮ Mudiyanuru ಗ್ರಾಮದ ಈ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ವೆಂಕಟರಾಮ್ ಅವರು ಸಹ ಈ ಒಂದು ಕರಗ ಮಹೋತ್ಸವಕ್ಕೆ ಅವರ ಸಹಾಯನೂ ಇದೆ. ಅವ್ರಿಗೂ ಸಹ ಒಂದು ಚಿಕ್ಕ ಕಿರುಕಾಣಿಕೆಯೊಂದಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ Mudiyanuru ಶಾಲೆಯ ಹಳೆ ವಿದ್ಯಾರ್ಥಿಗಳು, ಪಕ್ಕದ ಊರಿನ ಕೊಲದೇವಿ ಗ್ರಾಮಸ್ಥರು ವೆಂಕಟೇಶ್ ಮೂರ್ತಿಯವರು, ಅವರು ಸಹ ಈ ಒಂದು ಕರಗ ಮಹೋತ್ಸವಕ್ಕೆ ಅಪಾರವಾದಂತ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಮತ್ತೆ ವರ್ಷ ವರ್ಷನೂ ಅಷ್ಟೇ ನನ್ನನ್ನು ಮರೀಬೇಡಿ ಅಂತ ಒಂದು ಮಾತನ್ನು ಸಹ ಹೇಳಿದ್ದಾರೆ. ಅವರಿಗೆ ನಾವೆಲ್ಲರೂ ಸಹ ಚಿರಋಣಿ. ಇದು ಸಾಲದು, ನಾನು ಕೊಟ್ಟಿರೋ ಅಮೌಂಟು ಇನ್ನೂ ದೊಡ್ಡದಾಗಿ ಕೇಳಬೇಕಾಗಿತ್ತು, ನೀವು ನಾನು ಕೊಡ್ತಾ ಇದ್ದೆ, ನೀವು ಕೇಳಲಿಲ್ಲ ಅಂದ್ರು. ಅಷ್ಟೇ ಸಾಕು ಸ್ವಾಮಿ, ಈ ಸಾರಿ ಕೊಟ್ಟಿದ್ದೀರಾ, ನಿಮ್ಮನ್ನು ನಾವು ಮರೆಯಲ್ಲ. ಯಾವುದೋ ಒಂದು ದೊಡ್ಡ ಒಂದು ಒಂದು ವ್ಯವಸ್ಥೆನೇ ನಿಮ್ಮದು. ದೇವರ ಸನ್ನಿಧಿಯಲ್ಲಿ ಮಾತು ಹೇಳಿದ್ದೀರಾ, ನೀವು ಯಾವತ್ತೂ ಮರೆಯಲ್ಲ. ನಿಮಗೂ ಸಹ ನಿಮ್ಮ ಕುಟುಂಬಕ್ಕೂ ಸಹ ಆ ಮಹಾತಾಯಿ ಅಷ್ಟ ಐಶ್ವರ್ಯ ದೀರ್ಘಾಯುಸ್ಸನ್ನ ನಿಮ್ಗೆ ದಯಪಾಲಿಸಲಿ. ಅದೇ ರೀತಿಯಾಗಿ ನಮ್ಮ Mudiyanuru ಗ್ರಾಮದ ಹೊಸದಾಗಿ ಡೆಲ್ಲಿ ಇಂಟರ್ನ್ಯಾಷನಲ್ ಶಾಲೆ ಪ್ರಾರಂಭ ಆಗ್ತಾ ಇದೆ. ಅವರನ್ನು ಸಹ ನಾವು ಭೇಟಿಯಾಗಿ ಕೇಳಿದಾಗ ಅವರು ಸಂತೋಷದಿಂದ ಎಲ್ಲರಿಗೂ ಈ ಕರಗ ಮಹೋತ್ಸವ ಒಂದು ಸಿಂಬಲ್ ಇರತಕ್ಕಂಥ ಮತ್ತು ಚೌಡೇಶ್ವರಿ ದೇವಿಯ ಒಂದು ಸಿಂಬಲ್ ಅನ್ನು ಹಾಕಿ ಟಿ ಶರ್ಟ್ಗಳನ್ನು ಸುಮಾರು ಐನೂರು ಟಿ ಶರ್ಟ್ಗಳನ್ನ ತರಿಸಿ ಎಲ್ಲರಿಗೂ ಕೊಟ್ಟಿದ್ದಾರೆ. ಮತ್ತೆ ಈ ಒಂದು ಕರಗ ಮಹೋತ್ಸವಕ್ಕೆ ಅವ್ರದ್ದು ಸಹ ಅಪಾರವಾದಂಥ ಕೊಡುಗೆ ಇದೆ. ಅವ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ, ನಿಮ್ಮ ಒಂದು ಶಾಲೆ ಅತ್ಯುತ್ತಮವಾಗಿ ನಡೆದು ಒಳ್ಳೆ ಒಂದು ಹೆಸರನ್ನು ಪಡೆಯಲಿ, ಆ ದೇವರ ಕೃಪೆ ನಿಮ್ಮಲ್ಲಿರಲಿ ಅಂತ ನಿಮಗೂ ಸಹ ಒಂದು ಚಿಕ್ಕ ಕಿರುಕಾಣಿಕೆ ಅಂತ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ Mudiyanuru ಗ್ರಾಮದ ಈ ಒಂದು ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಆಲೇರು ವೆಂಕಟೇಶಣ್ಣವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಅವರ ಸಹಾಯನೂ ಇದೆ.
ರಾಯಕೋಟೆ ರಾಯಿ ಬಕ್ಕೆ ಶಾಲ್
ಅವರು ಸಹ ಈ ಸಂದರ್ಭದಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ಒಂದು ಚಿಕ್ಕ ಕಿರುಕಾಣಿಕೆ ಅಂತ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಯಾರಪ್ಪ?
ಮುಡಿನೂರಿನ ಹಿರಿಯರಾಗಿರ್ತಕ್ಕಂಥ ನೆಲ್ಲೂರು ರಾಮಕೃಷ್ಣ ಅವರು ಸಹ ರಾಮಕೃಷ್ಣನ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ಒಂದು ಚಿಕ್ಕ ಕಿರುಕಾಣಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ನಮ್ಮ Mudiyanuru ಗ್ರಾಮದ ಅಪ್ಪೋಡಪ್ಪನವರು ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಗಾಣಗೆರೆ ಮುನಿವೆಂಕಟಣ್ಣ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಒಂದು ಚಿಕ್ಕ ಕಿರುಕಾಣಿಕೆಯೊಂದಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಈ ಕಡೆ ತಿರ್ಕೋಣ ಟವಲ್.
ಹಾಗೆ ನಮ್ಮ Mudiyanuru ಗ್ರಾಮದ ಡಿ ಎಂ ಎಸ್ ಮಂಜುನಾಥ್ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಒಂದು ಚಿಕ್ಕ ಕಿರುಕಾಣಿಕೆಯೊಂದಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಿಂಗೆ ಉಣ್ಣಪ್ಪ ಹಿಂಗೆ ಇವರು చెప్పಣ್ಣ ಮೋತ್ನಳ್ಳಿ ಮುನ್ನಾರಣಪ್ಪನವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಒಂದು ಚಿಕ್ಕ ಕಿರುಕಾಣಿಕೆಯೊಂದಿಗೆ ಸ್ವಾಗತ.
ಏ ಏ
ಈ ಒಂದು ಕಾರ್ಯಕ್ರಮಕ್ಕೆ ಪಕ್ಕದ ಊರಿನ ಕೆಂಚನಹಳ್ಳಿ ಗ್ರಾಮದ ವೆಂಕಟೇಶಪ್ಪನವರು ಆಗಮಿಸಿದ್ದಾರೆ. ಅವ್ರದ್ದು ಸಹ ಈ ಒಂದು ಕಾರ್ಯಕ್ರಮ ವರ್ಷ ವರ್ಷನೂ ಸಹ ಇವರ ಒಂದು ಕೊಡುಗೆ ಇದ್ದೇ ಇರುತ್ತೆ. ಅವ್ರಿಗೂ ಸಹ ಒಂದು ಚಿಕ್ಕ ಕಿರುಕಾಣಿಕೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಾಗೆ ಚಲಪತಿ ಮುಲ್ಬಾಗ್ಲ ಮುಲ್ಬಾಗ್ಲಿನ ವನ್ಯಕುಲದ ಚಲಪತಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನಮ್ಮ Mudiyanuru ಗ್ರಾಮದ ಯುವಕರಾಗಿರ್ತಕ್ಕಂಥ ಸೋಮಶೇಖರ್ ಅವರು ಆಗಮಿಸಿದ್ದಾರೆ.
ಸೋಮ
ಅವ್ರಿಗೂ ಸಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ. Driver Manjunath, K S R T C Manjunath, Aleri Anjappa, Aleri Anji ಅವರು, B M K Raja, Rajashekar, Dhobi Srinivas, Dhobi Srinivas, Talari Munraj,
ಸಿನ ರಾಯಡ Munraj ಸಿನ ರಾ ಇದ್ರ ರೌಂಡ
Talari Munraj ಮರ್ತೋಗಿರ್ತಾರಪ್ಪ. ಈ ಒಂದು ಕರಗ ಮಹೋತ್ಸವ ನಡೀಬೇಕಾದ್ರೆ ನಮ್ಮ Mudiyanuru ಗ್ರಾಮದಲ್ಲಿ ಇರೋದು ಐದೇ ಮನೆ, ವನ್ಯಕುಲ ಮತಸ್ಥರು ಇರೋದು ಐದೇ ಮನೆ. ಅವರಿಗೆ ನಮ್ಮೂರಲ್ಲಿ ಕರಗ ಮೊದಲು ನಡೀತಾ ಇತ್ತಂತೆ, ನಾವು ನೋಡಿಲ್ಲ, ಹಿರಿಯರು ಹೇಳ್ತಾ ಇದ್ರು, ಅದು ನಿಂತೋಗಿದೆ. ನಾವು ಮತ್ತೆ ಪ್ರಯತ್ನ ಮಾಡ್ಬೇಕು ಅಂತ ತುಂಬಾ ತುಂಬಾ ಹೆಚ್ಚಿನ ಆಸಕ್ತಿ ತಗೊಂಡು ಗ್ರಾಮಸ್ಥರನ್ನ ಭೇಟಿ ಮಾಡಿ ಈ ಒಂದು ಕರಗ ಮಹೋತ್ಸವ ಮೂಲ ನಾವು ನಡೆಸಲೇಬೇಕು ಅಂತ ಹೇಳಿ ತುಂಬಾ ಅವರು ಪ್ರಯತ್ನ ಪಟ್ಟಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೊಡ್ತಾ ಇದ್ವಿ. ವೆಂಕಟರಾಮಪ್ಪ, ಮಾಜಿ ಮೆಂಬರ್ ವೆಂಕಟರಾಮಪ್ಪ, ನಾಗಭೂಷಣ
ಸಾಲೇನ
ಮತ್ತು ಎಂ ಚಂದ್ರಪ್ಪ, ಎಂ ಚಂದ್ರ.
ಏನಕ್ಕೆ ఎవరన్నా?
Mudiyanuru ಗ್ರಾಮಸ್ಥರೇ ಹಾಗೂ ವನ್ಯಕುಲ ಕ್ಷತ್ರಿಯ ಸಮಾಜದವರೇ, ಇವತ್ತು ನಾವು ಮುಡುಗನೂರಿಗೆ ಬಂದಿದ್ದೀವಿ.
ನಾ ಯಾರಣ್ಣ
ನೀವು ಮೊದಲನೇ ಸಲ ಬಂದು ನಮ್ಮನ್ನು ಭೇಟಿ ಮಾಡಿದಾಗ ಮುಡುಗನೂರು ಕರಗ ಮಾಡಬೇಕಂದಾಗ ನಾನು ಬೇಡ ಅಂತೇಳಿ ಹೇಳಿದೆ. ಯಾಕಂದರೆ ಇಲ್ಲಿ ದೇವಸ್ಥಾನ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಎಲ್ಲೇ ಕರಗ ಮಾಡಬೇಕಾದ್ರೂ ಅಲ್ಲಿ ವನ್ಯಕುಲಸ್ಥರು ಇರಬೇಕು, ಧರ್ಮರಾಜ ಸ್ವಾಮಿ ದೇವಸ್ಥಾನ ಇರಬೇಕು.
ದೇವಸ್ಥಾನದ ಕರ್ತವ್ಯ జరిగింతే ಟೈಮು
ಅದಿದ್ದರೆ ಮಾತ್ರನೇ ಕರಗ ಮಾಡೋಕ್ಕೆ ಅವಕಾಶ, ಇಲ್ಲ ಅಂದರೆ ಅವಕಾಶ ಇಲ್ಲ. ಈಗಾಗಲೇ ತುಂಬ ಎಲ್ಲ ರಾ ಜಿಲ್ಲೆಯಲ್ಲೆಲ್ಲ ಆ ಥರ ಸ್ಟಿಕ್ ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಾ ಬೇಜಾರು ಕೊಡ್ತೀರೇಮೋ.
ಎಲ್ಲ ನಮ್ಮ ಜನಾಂಗ ಇರಬೇಕು, ಕರಗ ಮಾಡಬೇಕು. ಜನಾಂಗ ಇಲ್ದಿರೋ ಜಾಗ ಕರಗ ಮಾಡಬಾರ್ದು. ಆ ರೀತಿ ಎಲ್ಲ ಸ್ಟ್ರಿಕ್ಟಾಗಿ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ನೀವು ಕೂಡ ಇನ್ಮೇಲೆ ಕಾರ್ಯಕ್ರಮ ಏನು ಮಾಡ್ತೀರಿ, ಶಿಸ್ತುಬದ್ಧವಾಗಿ ಒಂಬತ್ತು ದಿವಸ ಕಾರ್ಯಕ್ರಮ ಮಾಡ್ರಿ.
ಡಿಸ್ಟ್ರಿಕ್ಟ್ ಆಡ ಕೋಲಾರನ ಹಾಕೊಳ್ಳ.
ಊರು ಚೆನ್ನಾಗಿರುತ್ತೆ, ಕುಲಸರು ಚೆನ್ನಾಗಿರ್ತಾರೆ, ಸುತ್ತಮುತ್ತ ಜನನೂ ಚೆನ್ನಾಗಿರ್ತಾರೆ. ಆ ತಾಯಿಗೆ ಪೂ ಆ ತಾಯಿಗೆ ಪೂರ್ಣ ಅವಧಿ ಒಂಬತ್ತು ದಿವಸ ಕಾರ್ಯಕ್ರಮ ಮಾಡಿದ್ರೆ ನಿಮಗೂ ಶಾಂತಿ ಇರ್ತದೆ, ಆ ತಾಯಿಗೂ ಶಾಂತಿ ಇರ್ತದೆ. ಆ ತಾಯಿ ಇಲ್ಲಿ ಬಂದಮೇಲೆ ಮೂರು ದಿವಸ ನಿಮ್ಮ ಜೊತೆ ಇರ್ತಾಳೆ. ಕರಗ ಶುರು ಮಾಡಿದಾಗ ಮೂರು ದಿವಸ ನಿಮ್ಮ ಜೊತೆಯಲ್ಲಿದ್ದು ಕರಗದ ಕಾರ್ಯಕ್ರಮ ಎಲ್ಲ ಪೂರ್ತಿ ಮಾಡಿಕೊಂಡು ತಾಯಿ ಮತ್ತೆ ವಾಪಸ್ ಹೋಗೋದು. ಆದ್ದರಿಂದ ಶ್ರದ್ಧಾ ಭಕ್ತಿಯಿಂದ ಏನಿದು ಒಂಬತ್ತು ದಿವಸ ಶುರು ಮಾಡ್ತೀರಾ, ಆವಾಗ ನಾನ್ ವೆಜ್ ಎಲ್ಲ ತಿನ್ನಬಾರ್ದು, ತುಂಬ ಶ್ರದ್ಧೆಯಿಂದ ಮಾಡಬೇಕು. ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಆ ತಾಯಿ ಒಳ್ಳೇದು ಮಾಡ್ತಾರೆ. ಇನ್ನು ಮುಂದೆ ಕಾರ್ಯಕ್ರಮ ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ. ಅದೇ ರೀತಿಯಾಗಿ ಈ ತ ಈ ಸಲ ಏನು ಕರಗ ಮಾಡ್ತೀರಾ ನೀವು, ಅದು ಡಿಜಿಟಲ್ ಫೋಟೋಸ್ ತಗೊಳ್ಳಿ. ಡಿಜಿಟಲ್ ಫೋಟೋಸ್ ತಗೊಂಡು ಆಮೇಲೆ ಪಾಂಪ್ಲೆಟ್ ಎಲ್ಲ ಸೇರಿಸಿ ಎಲ್ಲ ನಮ್ಗೆ ಕೊಡ್ರಿ. ಸರ್ಕಾರದಿಂದ ಬರೋ ಅನುದಾನವನ್ನು ನಾವು ನೆಕ್ಸ್ಟ್ ಇಯರಿಂದ ನಿಮಗೆ ನಿಮ್ಮ ದೇವಸ್ಥಾನಕ್ಕೂ ಸರ್ಕಾರದಿಂದ ಒಂದು ಲಕ್ಷ ರೂಪಾಯಿ ಅನುದಾನ ಬರೋದನ್ನು ಅದು ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ನಾವು ಟ್ರಸ್ಟ್ ಒಂದು ಮಾಡ್ಕೋಬೇಕು. ಟ್ರಸ್ಟ್ ಮಾಡಿಕೊಂಡು ಬ್ಯಾಂಕ್ ಅಕೌಂಟ್ ಮಾಡ್ಕೊಂಡು ಬಂದರೆ ಬೇಕಿದ್ದೆಲ್ಲ ನಾವು ರೆಡಿ ಮಾಡಿಸಿ ನಿಮಗೆ ಸರ್ಕಾರಕ್ಕೆ ಕಳಿಸ್ಬಿಟ್ಟು ಅಲ್ಲಿಂದ ನಿಮಗೆ ಪ್ರತಿ ಕರಗಕ್ಕೂ ಪ್ರತಿ ವರ್ಷ ಒಂದೊಂದು ಲಕ್ಷ ರೂಪಾಯಿ ಬರೋ ಥರ ನಾವು ಅನುಕೂಲ ಮಾಡ್ಕೊಡ್ತೀವಿ.
ಹಾ, ಸಂತೋಷ ಸ್ವಾಮಿ, ಮಾಡೋಣ. ನಿಮ್ ಸಹಕಾರ ಇದ್ರೆ ನಾವು ಮಾಡ್ತೀವಿ.
ನಮ್ಮ ಸಹಕಾರ ಎಲ್ಲರಿಗೂ ಇರುತ್ತೆ.
ಆಯ್ತು
ಇರ್ಬೇಕಂತ ಬಂದಿರೋದೀಗ.
ಅದೇ ಇರ್ಬೇಕು ಆಯ್ತಣ್ಣ, ಇರ್ಬೇಕು.
ಮುಂದಕ್ಕೆ ಹಿಂಗೆ ಹೋಗೋಣ ಅಂತ ಮಾತಾಡ್ಸ್ಕೊಂಡು ಹಂಗೆ ನೋಡ್ಕೊಂಡು ಹಂಗೆ ಹೇಳ್ಬಿಟ್ಟು ಹೋಗೋಣ ಅಂತ ನಾವು ಬಂದಿರೋದು.
ಹಾ, ಮಾಡ್ತೀವಣ್ಣ, ಮಾಡ್ತೀವಿ.